ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದು TV ten news Bagalkot cable ಚಾನೆಲ್ಗೆ ಸ್ವಾಗತ. ನಾನು ಸಹನಾ ಸಾಕ. ಇಂದಿನ ಪ್ರಮುಖ ಸುದ್ದಿ ಏನೆಂದರೆ, ಪ್ರತಿಯೊಂದು ಊರಿನಲ್ಲೂ ಗ್ರಾಮ ದೇವತೆಗಳ ದೇವಾಲಯ ಇರುತ್ತದೆ. ಆದರೆ ಮುಳುಗಡೆ ನಗರ ಬಾಗಲಕೋಟೆ ಜಿಲ್ಲೆಯಲ್ಲಿ ವಿಶೇಷವಾದ ಗ್ರಾಮ ದೇವತೆ ದೇವಾಲಯವಿದ್ದು ಐತಿಹಾಸಿಕ ಹಿನ್ನೆಲೆಯನ್ನು ಪಡೆದುಕೊಂಡಿದೆ. ಮೂರು ವರ್ಷಕ್ಕೊಮ್ಮೆ ನಡೆಯುವ ಜಾತ್ರೆ ಹಾಗೂ ಈ ದೇವಾಲಯದ ವಿಶೇಷತೆಯನ್ನು ಸಾರುವ ಈ ವರದಿ ಇಲ್ಲಿದೆ ನೋಡಿ.
ಮುಳುಗಡೆ ನಗರಿ ಬಾಗಲಕೋಟೆಯಲ್ಲಿ ಸುಮಾರು ಮೂರು ದಶಕಗಳ ಬಳಿಕ ಮತ್ತೆ ಗ್ರಾಮ ದೇವತೆಗಳಿಗೆ ಮೆರುಗು ಬಂದಿದೆ. ಪ್ರತಿ ಮೂರು ವರ್ಷಕ್ಕೊಮ್ಮೆ ಅದ್ದೂರಿಯಾಗಿ ಜಾತ್ರೆ ನಡೆಸುವ ಮೂಲಕ ಗಮನ ಸೆಳೆಯಲಾಗುತ್ತಿದೆ. ಐದು ನೂರು ವರ್ಷಗಳ ಇತಿಹಾಸ ಇರುವ ದುರ್ಗಾದೇವಿಯ ದೇವಾಲಯ ಭಕ್ತರನ್ನ ರಕ್ಷಣೆ ಮಾಡುವ ದೇವತೆಗಳಾಗಿದ್ದರು ಎಂದು ಹೇಳಲಾಗುತ್ತಿದೆ. ಚಾಲುಕ್ಯರ, ರಾಷ್ಟ್ರಕೂಟರ ಕಾಲದ ಮಾದರಿಯಲ್ಲಿ ದೇವಾಲಯದ ಸ್ವರೂಪ ಇರುವುದರಿಂದ ಶತಶತಮಾನಗಳ ಇತಿಹಾಸ ಹೊಂದಿರುವುದು ಪ್ರತೀಕ ಇದೆ. ಹಿಂದಿನ ಕಾಲದಲ್ಲಿ ಪ್ರತಿ ಗ್ರಾಮದಲ್ಲಿ ಗ್ರಾಮ ದೇವತೆಗಳ ದೇವಾಲಯ ಊರ ಹೊರಗೆ ಇರುತ್ತಿದ್ದವು. ಯಾವುದೇ ರೋಗ ರುಜಿನಗಳು ಹರಡದಂತೆ ಹಾಗೂ ಭೂತ ಪ್ರೇತಗಳ ಕಾಟ ಗ್ರಾಮಗಳಿಗೆ ತಾಗದಂತೆ ಕಾವಲಾಗಿ ಗ್ರಾಮ ದೇವತೆಗಳು ಇರುತ್ತಿದ್ದವು ಎಂದು ಇತಿಹಾಸದಿಂದ ತಿಳಿದು ಬರುತ್ತದೆ. ಆ ನಿಟ್ಟಿನಲ್ಲಿ ಬಾಗಲಕೋಟೆಯ ಗ್ರಾಮ ದೇವತೆಗಳಿಗೂ ಸಹ ಇತಿಹಾಸ ಇದೆ.
ಭಾರತೀಯ ಸಂಸ್ಕೃತಿಯಲ್ಲಿ ದೇವರುಗಳ ಉಗಮದ ಹಿನ್ನೆಲೆಯಾಗಿ ಸಾಂಸ್ಕೃತಿಕ ವಿಕೋಪ, ದೈಹಿಕ ಬಾಧೆಗಳು ಹಾಗೂ ಇನ್ನಿತರ ರೋಗ ರುಜಿನಗಳ ಹಿನ್ನೆಲೆಯಲ್ಲಿ ಭಕ್ತಿ ಮೂಲವಾದ ವಾದಕ್ಕೆ ಭಯವೇ ಕಾರಣವೆಂದು ಸಾಮಾಜಿಕ ತಜ್ಞರು ವಿವರಣೆ ನೀಡುತ್ತಾರೆ. ಈ ಹಿನ್ನೆಲೆಯಲ್ಲಿ ರೋಗ ರುಜಿನ, ಜಾನುವಾರುಗಳಿಗೆ ಬರಗಾಲ, ಮಳೆಗಾಲ ಬಾರದಿರುವಿಕೆ ಮುಂತಾದ ಕಾರಣಗಳಿಂದ ಭಕ್ತರು ದೇವರನ್ನು ಆಶ್ರಯಿಸಿದ ಈ ಒಂದು ಬಾಗೋಡಿಯ ಸಿಂಧರು, ರಾಷ್ಟ್ರಕೂಟರು, ಬ್ರಿಟಿಷರು, ಪೇಶ್ವೆ, ಮರಾಠರ ಕಾಲಗಳ ಕೆಲವು ಐತಿಹಾಸಿಕ ಸುಳುಹುಗಳ ಹಿನ್ನೆಲೆಯಲ್ಲಿ ಸುಮಾರು ಈ ದೇವಸ್ಥಾನ ನವೀಕೃತಗೊಂಡ ದೇವಸ್ಥಾನ ಐದುನೂರು ವರ್ಷಗಳ ಹಿಂದಿನದೆಂದು ಖಚಿತವಾಗಿ ಹೇಳಬಹುದು.
ಶ್ರೀದೇವಿಯ ಮೂರ್ತಿಗಳ ಕೆತ್ತನೆ ಶೈಲಿ ಹಾಗೂ ದೇವಾಲಯದ ವಾಸ್ತುವಿನ್ಯಾಸದ ಹಿನ್ನೆಲೆಯಲ್ಲಿ ಇದು ಐದುನೂರುಗಳ ಐದುನೂರು ವರ್ಷಗಳ ಹಿನ್ನೆಲೆಯಿಂದ ಬಂದದಾಗಿ ಖಚಿತವಾಗಿ ಹೇಳಬಹುದು.
ಈ ದೇವಿಯು ಭಕ್ತರನ್ನ ಕಾಯುವ ಹಾಗೂ ಭಕ್ತರ ಹರಕೆಯನ್ನ ಪೂರೈಸುವ ದೇವತೆಯಾಗಿದ್ದಳು. ಇಂತಹ ದೇವತೆಗಳ ಜಾತ್ರೆ ಇಲ್ಲದೆ ಮುಸುಕು ಆವರಿಸಿಕೊಂಡಿತ್ತು. ಕೊರೋನಾ ಸಮಯದಲ್ಲಿ ಊರಿಗೆ ಸಂಕಷ್ಟ ಬಂದ ನಂತರ ಗ್ರಾಮ ದೇವತೆಗೆ ಬೇಡಿಕೊಂಡಾಗ ಸಂಕಷ್ಟ ಮಾಯವಾಗಿದೆ. ಆವಾಗಿನಿಂದ ಮತ್ತೆ ಗ್ರಾಮ ದೇವತೆಯ ಜಾತ್ರೆಯನ್ನು ಸ್ಥಳೀಯ ಮುಖಂಡರು ಪ್ರಾರಂಭಿಸಿದ್ದಾರೆ. ಪ್ರತಿ ಮೂರು ವರ್ಷಕ್ಕೊಮ್ಮೆ ಜಾತ್ರೆ ಪ್ರಾರಂಭಿಸಿದ್ದು, ಕಲೆ, ಸಾಂಸ್ಕೃತಿಕ, ಜಾನಪದ ಸೊಗಡು, ಕುಂಭಮೇಳ, ಉಡಿ ತುಂಬುವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಡಿಸೆಂಬರ್ ಇಪ್ಪತ್ತು ಶುಕ್ರವಾರದಿಂದ ಇಪ್ಪತ್ನಾಲ್ಕರ ಮಂಗಳವಾರದವರೆಗೆ ಐದು ದಿನಗಳ ಕಾಲ ಸಾಂಸ್ಕೃತಿಕ ಹಾಗೂ ಹಾಸ್ಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಕೋಟೆನಾಡಿನ ಐತಿಹಾಸಿಕ ಗ್ರಾಮ ದೇವತೆ ಶ್ರೀ ದ್ಯಾಮವ್ವ ದೇವಿ ಜಾತ್ರಾ ಮಹೋತ್ಸವ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಡಿಸೆಂಬರ್ದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಬಾಗಲಕೋಟೆಯ ಆರಾಧ್ಯ ದೇವಿ ಗ್ರಾಮ ದೇವತೆ ದೇವಿ ಕಳೆದ ಮೂವತ್ತೈದು ವರ್ಷಗಳಿಂದ ನಿಂತು ಹೋದಂಥ ಜಾತ್ರಾ ಮಹೋತ್ಸವವನ್ನು ಕಳೆದ ಬಾರಿ ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ಅತಿ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವ ಆಚರಣೆ ಮಾಡಲಾಗಿತ್ತು. ಅದೇ ರೀತಿ ಆಗ ಸೇರಿರ್ತಕ್ಕಂಥ ಬಾಗಲಕೋಟೆ ಗ್ರಾಮದೇವತೆ ಸೇವಾ ಸಮಿತಿ ಮಂಡಳಿಯವರು ಹಾಗೂ ಬಾಗಲಕೋಟೆಯ ಗುರು ಹಿರಿಯರು ಮತ್ತು ಯುವ ಮಿತ್ರರೆಲ್ಲರೂ ಸೇರಿಕೊಂಡು ಈ ದೇವಿಯ ಜಾತ್ರೆಯನ್ನು ಪ್ರತಿ ಮೂರು ವರ್ಷಕ್ಕೊಮ್ಮೆ ಮಾಡುವುದಾಗಿ ನಿಶ್ಚಯ ಮಾಡಿ, ಅದೇ ರೀತಿ ಈ ಸಾರಿ ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ದಿನಾಂಕ ಇಪ್ಪತ್ತು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಪ್ರಾರಂಭವಾಗುವಂಥ ಐದು ದಿನಗಳ ಕಾಲ ದೇವಿಯ ಜಾತ್ರೆ ಉತ್ಸವ ಆರಂಭವಾಗಲಿದೆ.
ಖ್ಯಾತ ಕಲಾವಿದರನ್ನ ಕರೆಸಿ ಮುಳುಗಡೆ ಜನತೆಗೆ ಮನರಂಜನೆಯ ರಸದೌತಣವನ್ನು ನೀಡಲು ಸಜ್ಜಾಗಿದೆ. ಊರಿನ ಹಬ್ಬ ಎಂದು ಇಡೀ ಬಾಗಲಕೋಟೆ ನಗರದಲ್ಲಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. T V ten news, Bagalkote.